ನಮಸ್ತೆ ಗೆಳೆಯರೆ. ಹವ್ಯಕ ಬ್ರಾಹ್ಮಣ ಯುವಕರಿಗೆ ಮದುವೆಯಾಗೋಕೆ ಹುಡುಗಿ ಸಿಗ್ತಾ ಇಲ್ಲ ಅನ್ನೋದು ಬಹಳ ವರ್ಷಗಳಿಂದ ಎದುರಾಗಿರೋ ಸಮಸ್ಯೆ. ಹವ್ಯಕ ಬ್ರಾಹ್ಮಣರಲ್ಲಿ ಯುವತಿಯರು ಬಹಳ ಡಿಮ್ಯಾಂಡ್ ಮಾಡ್ತಾರೆ. ಹವ್ಯಕ ಯುವಕರು, ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೃಷಿ ಮಾಡ್ತಾ ಇರೋ ಹುಡುಗರಿಗಂತೂ ಹುಡುಗಿ ಸಿಗೋದು ಬಹಳ ಕಷ್ಟ. ಈ ಕಾರಣಕ್ಕಾಗಿ ಅನೇಕ ಯುವಕರು ಮದುವೆಯಾಗದೆಯೇ ಬ್ರಹ್ಮಚಾರಿಗಳಾಗಿ ಜೀವನ ಸಾಗಿಸ್ತಾ ಇದ್ದಾರೆ. ಇದು ಕೇವಲ ಹವ್ಯಕರು ಮಾತ್ರವಲ್ಲ, ಬೇರೆ ಜಾತಿಗಳ ಯುವಕರ ಸಮಸ್ಯೆ ಕೂಡ ಹೌದು. ಆದರೆ ಈ ಸಮಸ್ಯೆಯನ್ನೇ ಉತ್ತರ ಭಾರತದ ಹಿಂದಿ ಮಾತಾಡೋ ಜನರು ಬಂಡವಾಳ ಮಾಡ್ಕೊಂಡಿದ್ದಾರೆ. ಉತ್ತರ ಭಾರತದ ರಾಜ್ಯಗಳ ಯುವತಿಯರ ಸಂಬಂಧ ಮಾಡಿಸ್ಕೊಡ್ತೀವಿ ಅಂತ ಹೇಳುವ ಕೆಲವರು ಹವ್ಯಕ ಬ್ರಾಹ್ಮಣ ಯುವಕರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಈ ವಂಚನೆಯ ಜಾಲ ಬಹಳ ದೊಡ್ಡದಾಗಿ ಬೆಳೆದುಬಿಟ್ಟಿದೆ. ಹವ್ಯಕ ಬ್ರಾಹ್ಮಣರು ನಡೆದುಕೊಳ್ಳುವ ಶ್ರೀ ಸ್ವರ್ಣವಲ್ಲಿ ಮಠದ ಹೆಸರು ಕೂಡ ಇಲ್ಲಿ ದುರ್ಬಳಕೆ ಆಗ್ತಾ ಇದೆ. ಈ ಘಟನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲೋಣ. ಸ್ನೇಹಿತರೆ, ಹವ್ಯಕ ಬ್ರಾಹ್ಮಣ ಸಮುದಾಯದಲ್ಲಿ ಜನಸಂಖ್ಯೆಯ ಕೊರತೆ ಇದೆ. 2024ರಲ್ಲಿ ನಡೆದ ತೃತೀಯ ಹವ್ಯಕ ಸಮ್ಮೇಳನದಲ್ಲಿ ಸ್ವರ್ಣವಲ್ಲಿ ಮಠದ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ಈ ಸಮಸ್ಯೆ ಬಗ್ಗೆ ಮಾತಾಡಿದರು. ಬ್ರಾಹ್ಮಣತನ ಉಳಿಸಿಕೊಳ್ಳೋಕೆ ಯುವತಿಯರಿಗೆ 18ರ ವಯಸ್ಸಿಗೆ ಮತ್ತೆ ಯುವಕರಿಗೆ 21ನೇ ವಯಸ್ಸಿಗೆ ವಿವಾಹ ಮಾಡಿಸಬೇಕು, ಶಾಸ್ತ್ರೀಯವಾಗಿ ವಿವಾಹ ಮಾಡಬೇಕು, ಒಂದು ದಂಪತಿ ಕನಿಷ್ಠ 3 ಮಕ್ಕಳನ್ನ ಪಡೀಬೇಕು, 4ನೇ ಮಗುವಾದ್ರೆ ಸ್ವರ್ಣವಲ್ಲಿ ಮಠ ಅದರ ಜವಾಬ್ದಾರಿನ ನೋಡ್ಕೊಳ್ಳುತ್ತೆ, ಹೆದರಬೇಡಿ ಅಂತ ಹೇಳಿದ್ರು. ಆದರೆ ಸಮುದಾಯದ ಸಮಸ್ಯೆಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಕೆಲವರು ಇದನ್ನ ಒಂದು ದೊಡ್ಡ ವಿವಾದ ಮಾಡಿದ್ರು. ಇವಿಷ್ಟು ಹವ್ಯಕ ಸಮುದಾಯ ಎದುರಿಸ್ತಾ ಇರೋ ಸಾಮಾಜಿಕ ಸಮಸ್ಯೆಯ ಒಂದು ನೋಟ. ಈ ಸಾಮಾಜಿಕ ಸಮಸ್ಯೆಯನ್ನ ಕೆಲವು ವಂಚಕರು ತಮ್ಮ ಲಾಭಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ರೀಸೆಂಟ್ ಆಗಿ ಯಲ್ಲಾಪುರ ತಾಲೂಕಿನ ಕಳಚೆ ಅನ್ನೋ ಊರಲ್ಲಿ ಇಂತಹ ಪ್ರಕರಣ ಕಂಡುಬಂದಿದೆ. ಮೋಸ ಹೋದ ಯುವಕನ ಕುಟುಂಬದವರು ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಇದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲಿ 40ಕ್ಕೂ ಹೆಚ್ಚು ವಂಚನೆಯ ಘಟನೆಗಳು ನಡೆದಿವೆ. ಆದರೆ ಮಾನ ಮರ್ಯಾದೆಗೆ ಅಂಜಿ ಅನೇಕರು ಪೊಲೀಸರಿಗೆ ದೂರು ಕೊಡೋಕೆ ಮುಂದಾಗ್ತಾ ಇಲ್ಲ. ಸ್ವರ್ಣವಲ್ಲಿ ಮಠ ಹಾಗೂ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ಧರ್ಮ ಸಂರಕ್ಷಣೆಯ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಈ ಮಠದ ಸ್ವಾಮೀಜಿಯವರು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟು ಮಠದ ಕೀರ್ತಿಯನ್ನ ಎತ್ತಿ ಹಿಡಿತಾ ಇದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಸಪ್ತಪದಿ ಅನ್ನೋ ಒಂದು ಸಂಸ್ಥೆ ಆರಂಭ ಆಯಿತು. ಬ್ರಾಹ್ಮಣ ಯುವಕ ಯುವತಿಯರನ್ನ ಒಂದುಗೂಡಿಸಿ ಮದುವೆ ಮಾಡಿಕೊಡೋ ಈ ಸಂಸ್ಥೆ ಬಹಳ ಚೆನ್ನಾಗಿ ನಡೀತಾ ಇದೆ. ಸಪ್ತಪದಿ ಕೇವಲ ಹವ್ಯಕರು ಮಾತ್ರವಲ್ಲದೆ ಇಡೀ ಬ್ರಾಹ್ಮಣ ಸಮುದಾಯದಲ್ಲಿ ಬಹಳ ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ಆದರೆ ಉತ್ತರ ಭಾರತದ ಕೆಲ ವಂಚಕರು ಸ್ವರ್ಣವಲ್ಲಿ ಮಠ ಹಾಗೂ ಸಪ್ತಪದಿ ವೆಬ್ಸೈಟ್ನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ವಂಚನೆ ಮಾಡ್ತಾ ಇದ್ದಾರೆ. ಈ ಮೂಲಕ ಮಠಕ್ಕೆ ಹಾಗೂ ಸಪ್ತಪದಿ ವೆಬ್ಸೈಟ್ಗೆ ಕೆಟ್ಟ ಹೆಸರು ತರೋ ಪ್ರಯತ್ನ ನಡೆದಿದೆ. ಈ ರೀತಿ ವಂಚನೆ ಮಾಡೋರು ಬಹಳ ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ತಾರೆ. ಉತ್ತರ ಭಾರತದ ರಾಜ್ಯಗಳ ಹಿಂದಿ ಮಾತಾಡೋ ವಂಚಕ ಮಧ್ಯವರ್ತಿಗಳು ಮೊದಲಿಗೆ ಯುವಕನ ಕುಟುಂಬದ ಮನೆಗಳಿಗೆ ಬರ್ತಾರೆ. ನಾವು ಸ್ವರ್ಣವಲ್ಲಿ ಮಠದ ಕಡೆಯವರು, ಸಪ್ತಪದಿ ವೆಬ್ಸೈಟ್ ಕಡೆಯವರು ಅಂತ ಹೇಳ್ತಾರೆ. ಉತ್ತರ ಭಾರತದ ರಾಜ್ಯಗಳ ಯುವತಿಯರ ಫೋಟೋಗಳನ್ನ ತೋರಿಸ್ತಾರೆ. ಈ ಸಮಯದಲ್ಲೇ ಸಪ್ತಪದಿ ವೆಬ್ಸೈಟ್ನ ಹೆಸರನ್ನ ಬಳಸ್ಕೊಳ್ತಾರೆ. ನಂತರ ಹುಡುಗಿಯನ್ನ ನೇರವಾಗಿ ನೋಡೋ ಕೆಲಸ. ಅದಕ್ಕಾಗಿ ವಿಮಾನ ಬುಕ್ಕಿಂಗ್ ನಡೆಯುತ್ತೆ. ಉತ್ತರ ಭಾರತದ ರಾಜ್ಯಗಳಿಗೆ ಪ್ರಯಾಣ ಮಾಡಬೇಕಾಗುತ್ತೆ. ಅಲ್ಲಿ ಈ ಮಧ್ಯವರ್ತಿ ವಂಚಕರು ಲಕ್ಷಗಟ್ಟಲೆ ರೂಪಾಯಿಯನ್ನ ಯುವಕನ ಕುಟುಂಬದಿಂದ ಪಡ್ಕೊಳ್ತಾರೆ. ನಂತರ ಹುಡುಗಿನ ತೋರಿಸ್ತಾರೆ. ಆಮೇಲೆ ದಿಢೀರಂತ ಸಂಪರ್ಕ ಕಡಿತಗೊಳ್ಳುತ್ತೆ. ಹುಡುಗಿಯ ಕಡೆಯಿಂದ ಯಾವುದೇ ಉತ್ತರ ಬರೋದಿಲ್ಲ. ಅಲ್ಲಿಗೆ ಯುವಕನ ಕುಟುಂಬದವರು ಲಕ್ಷಾಂತರ ರೂಪಾಯಿಯನ್ನ ಕಳ್ಕೊಂಡಿರ್ತಾರೆ. ಇನ್ನು ಕೆಲವು ಪ್ರಕರಣಗಳಲ್ಲಿ ಯುವತಿಯರಿಗೆ ಈಗಾಗಲೇ ಮದುವೆನೂ ಆಗಿರುತ್ತೆ. ಅಂತಹ ಯುವತಿಯರನ್ನ ಕೂಡ ತೋರಿಸಿ ಆಮೇಲೆ ಒಪ್ಪಿಗೆ ಆಗಿಲ್ಲ ಅಂತ ಕೈ ಕೊಡ್ತಾರೆ. ಒಂದು ಪ್ರಕರಣದಲ್ಲಿ ಯುವಕನ ಕುಟುಂಬದವರನ್ನ ಒಬ್ಬ ಮಧ್ಯವರ್ತಿ ಉತ್ತರ ಪ್ರದೇಶ ರಾಜ್ಯಕ್ಕೆ ಕರ್ಕೊಂಡು ಹೋಗಿದ್ದ. ಆಮೇಲೆ ಹೆಣ್ಣನ್ನ ತೋರಿಸದೆ ಪರಾರಿಯಾಗ್ಬಿಟ್ಟ. ಇನ್ನೊಂದು ಪ್ರಕರಣದಲ್ಲಿ ಗಂಡು ಹೆಣ್ಣಿನ ಕಡೆಯಿಂದ ಒಪ್ಪಿಗೆ ಆಗಿರುತ್ತೆ, ಆದರೆ ಕೇಳಿದಷ್ಟು ಹಣ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಮಧ್ಯವರ್ತಿ ಆ ಸಂಬಂಧವನ್ನೇ ಮುರಿದು ಹಾಕಿ ಮಧ್ಯದಲ್ಲೇ ಕೈಕೊಟ್ಟ. ಶಿರಸಿಯಲ್ಲಿ ಇತ್ತೀಚೆಗೆ ಒಂದು ಘಟನೆ ನಡೀತು. ಶಿರಸಿಯ ಯುವಕನನ್ನ ಉತ್ತರ ಭಾರತದ ರಾಜ್ಯದ ಯುವತಿ ಮದುವೆ ಆಗಿರ್ತಾಳೆ. ಕೆಲವೇ ದಿನಗಳಲ್ಲಿ ಆ ಯುವತಿ ಬಂಗಾರದ ಆಭರಣಗಳನ್ನ ತಗೊಂಡು ಕಾಣೆಯಾಗ್ಬಿಡ್ತಾಳೆ. ಆ ಯುವತಿಯ ತವರು ಮನೆಯವರನ್ನ ಸಂಪರ್ಕ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ರೆ ವರದಕ್ಷಿಣೆ ಕೇಳ್ತಾ ಇದ್ದೀರಾ, ಕಿರುಕುಳ ಪ್ರಕರಣ ದಾಖಲಿಸಬೇಕಾಗುತ್ತೆ ಅಂತ ಬೆದರಿಕೆ ಬಂದಿದೆ. ಇಂತಹ ವಂಚಕರನ್ನ ನಂಬಿ ವಿಮಾನದ ಮೂಲಕ ಪ್ರಯಾಣ ಮಾಡಿ ಅಲ್ಲಿ ಉಳ್ಕೊಳ್ಳೋದಿಕ್ಕೆ ಖರ್ಚು ಮಾಡಿ ಕಮಿಷನ್ ಅಂತ ಹಣ ಕೊಟ್ಟು ಅನೇಕ ಕುಟುಂಬಗಳು ಮೋಸ ಹೋಗ್ತಾ ಇವೆ. ಆದ್ರಿಂದ ಮದುವೆಯಾಗದೇ ಇರೋ ಯುವಕರು ಯಾರನ್ನು ಸುಲಭವಾಗಿ ನಂಬಬೇಡಿ. ನಿಮ್ಮ ಬಳಿ ಯಾರಾದರೂ ಯಾವುದೋ ಮಠ, ಧಾರ್ಮಿಕ ಸಂಸ್ಥೆಗಳ ಹೆಸರನ್ನ ಹೇಳಿಕೊಂಡು ಬಂದಾಗ ಚೆನ್ನಾಗಿ ಪೂರ್ವಾಪರವನ್ನ ಚೆಕ್ ಮಾಡಿ. ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರೆ ಅದನ್ನ ಅನುಮಾನದ ದೃಷ್ಟಿಯಿಂದಲೇ ನೋಡಿ. ಸುಲಭವಾಗಿ ಯಾರ ಕೈಗೂ ಹಣವನ್ನ ಕೊಡಲೇಬೇಡಿ. ಇನ್ನು ಈ ಬಗ್ಗೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡ ಹೆಚ್ಚು ಗಮನ ಹರಿಸಬೇಕಿದೆ. ಎಲ್ಲೆಲ್ಲಿ ಇಂತಹ ಅಕ್ರಮಗಳು ನಡೀತಾ ಇದೆ ಅನ್ನೋದನ್ನ ಚೆಕ್ ಮಾಡೋಕೆ ಯಾರೂ ದೂರು ಕೊಡಲೇಬೇಕು ಅಂತೇನಿಲ್ಲ. ಯಾಕಂದ್ರೆ ಅನೇಕರು ಮನೆಯ ಘನತೆ ಹಾಳಾಗುತ್ತೆ ಅನ್ನೋ ಭಯದಿಂದ ದೂರು ಕೊಡೋಕೆ ಮುಂದೆ ಬರಲ್ಲ. ಆದ್ರಿಂದ ಜನರ ಭಾವನೆಗಳ ಜೊತೆ ಆಟವಾಡೋ ಇಂತಹವರ ವಿರುದ್ಧ ಪೊಲೀಸ್ ಇಲಾಖೆಯೇ ತನಿಖೆ ಮಾಡಿ ಕ್ರಮ ವಹಿಸಬೇಕಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.